ಲೇ ಮಂಜ, ಚೆನ್ನಾಗಿತ್ತು ಅಲ್ವೇನ್ಲ ಉಪಾಧ್ಯಕ್ಷ ಫಿಲಮು? ಹ್ಞೂ ಕಣ್ಲ ಶಶಿ, ಚಿಕ್ಕಣ್ಣಂದಲ್ವಾ, ಹೆವಿ ಕಾಮಿಡಿ ಅಲ್ವೇನ್ಲ, ಸಖತ್ತಾಗಿತ್ತು ಕಣ್ಲ. ಹ್ಞೂ ಕಣ್ಲ ಮಂಜ, ಹೆಂಗೂ ಹೋಗಿದ್ಕೆ ಟೈಮ್ ಪಾಸ್ ಆಯ್ತು, ಬಾ ಹೋಗೋಣ ಮನೆಗೆ. ಹ್ಞೂ ಕಣ್ಲ ಶಶಿ, ಆಗ್ಲೇ ಟೈಮ್ ಆಗದೆ, ಬಾ ಹೋಗೋಣ ಮನೆ ಕಡೆಗೆ. ಆಗ್ಲೇ ಸಾಯಂಕಾಲ ಐದು ಗಂಟೆ ಆಗೈತೆ, ಆದರೂ ಈ ಬಿಸಿಲು ಇಷ್ಟೊಂದು ಜೋರಾಗಿ ಹೊಡಿತಾ ಇದಲ್ಲ. ಇನ್ನೂ ಈ ಚಳಿಗಾಲನೇ ಮುಗ್ದಿಲ್ಲ, ಆಗಲೇ ಇಷ್ಟು ಜೋರಾಗಿ ಹೊಡಿತಾ ಇದೆ ಅಂದರೆ ಇನ್ನು ಮುಂದಿನ ತಿಂಗಳಿಗೆಲ್ಲ ಹೆಂಗಿರ್ತದೋಪ್ಪ.
ಓ ಲಕ್ಷ್ಮಿ, ಏನು ಒಬ್ಳೆ ಕುತ್ಕೊಂಡಿದೀಯಾ? ಎಲ್ಲಿ ಮದರಂಗಿ?
ಹ್ಞೂ ಕಣ್ರಿ, ಸುಮ್ಮನೆ ಕುತ್ಕೊಂಡೆ. ಮದ್ರಂಗಿ ಒಳಕವಳೆ, ಬತ್ತೀನಿ ಆಚೆ ಕೂತಿರಮ್ಮ ಅಂದ್ಲು, ಅದಕ್ಕೆ ಬಂದೆ.
ಓ ಹೌದಾ, ಸರಿ ಸರಿ.
ಬನ್ರಿ ಬನ್ನಿ, ಕುತ್ಕೊಳ್ಳಿ ನೀವು ಒಂದು ಸ್ವಲ್ಪ ಹೊತ್ತಿಲ್ಲೇ.
ಹ್ಞೂ ಶಾಂತ, ನನಗೂ ಯಾಕೋ ಬಿಸಿಲಲ್ಲಿ ನಡ್ಕೊಂಬಂದು ಸಾಕಾಯಿತು, ಕುತ್ಕೊಳ್ಳಂಗಾಯ್ತದ ನನಗೂ.
ಓ ಹೌದಾ, ಹಾಗಿದ್ರೆ ಇರಿ, ಗೌರಿಗೆ ಒಂದು ಲೋಟ ಮಜ್ಜಿಗೆನ ತಗೊಂಬರಕ್ಕೆ ಹೇಳ್ತೀನಿ, ಕುಡಿದ್ಮೇಲೆ ಸ್ವಲ್ಪ ತಣ್ಣಗಾಗುತ್ತೆ.
ಹ್ಞೂ ಸರಿ.
ಗೌರಿ ಗೌರಿ ಗೌರಿ. ಅತ್ತೆ ಕರೆದ್ರಾ? ಹ್ಞೂ ಕಣೆ ಗೌರಿ, ನಿಮ್ಮ ಮಾವ ಬಿಸಿಲಲ್ಲಿ ಬಂದು ಯಾಕೋ ಸುಸ್ತಾಗ್ತೈತಂತೆ, ಒಂದು ಲೋಟ ಮಜ್ಜಿಗೆ ಇದ್ರೆ ತಂದ್ಕೊಡು. ಸರಿ ಅತ್ತೆ, ತತ್ತೀನಿ ರೀ. ಅಮ್ಮ ಅಮ್ಮ. ಮದ್ರಂಗಿ ಬಾ ಮಗಳೇ, ಕುತ್ಕೋ ಬಾ. ಅಪ್ಪ ಬಂದ್ರ ಹೊಲ್ದ ಹತ್ರ ಇಂದ? ಬನ್ನಿ, ಊರೊಳಗಡೆ ಹೋಗ್ಬಿಟ್ಟು ಬರೋಣ.
ಹ್ಞೂ ಸರಿ ಮಗಳೇ, ಹೋಗೋಣ.
ಮಾವ ತಗೊಳ್ಳಿ ಮಜ್ಜಿಗೆ.
ಹ್ಞೂ ಕೊಡಮ್ಮ ಗೌರಿ, ಯಾಕೋ ಬಿಸಿಲಲ್ಲಿ ಬಂದಿದ್ದಕ್ಕೆ ಸುಸ್ತಾದಂಗೆ ಆಯ್ತು, ಅದೊಂದು ಲೋಟ ಮಜ್ಜಿಗೆ ಕುಡಿದ್ಬಿಟ್ಟು ಮದರಂಗಿನ ಊರೊಳಗಡೆ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ.
ಮದರಂಗಿ, ನಿನಗೆ ಮಜ್ಜಿಗೆ ಕೊಡ್ಲಾ? ಬೇಡ ಅದಕ್ಕೆ, ನನಗೆ ಈ ಮಜ್ಜಿಗೆ ಎಲ್ಲ ಕುಡಿದು ಅಭ್ಯಾಸ ಇಲ್ಲ, ನಾನು ಬರೀ ಮಿಲ್ಕ್ ಶೇಕ್ ಅಷ್ಟೇ ಕುಡಿಯೋದು. ಸುಪ್ನಾತಿ ಕುಡಿಯಮ್ಮ ಮದರಂಗಿ, ಮಜ್ಜಿಗೆ ಚೆನ್ನಾಗಿರುತ್ತೆ, ತಂಪಾಗುತ್ತೆ ಕುಡಿದ್ರೆ. ಬೇಡ ಅಮ್ಮ, ನನಗೆ ಅದೆಲ್ಲ ಕುಡಿದು ಅಭ್ಯಾಸ ಇಲ್ಲ.
ಹೋಗ್ಲಿ ಬಿಡು ಗೌರಿ, ಅವಳಿಗಿಷ್ಟ ಇಲ್ಲ ಅಂದರೆ ಏನು ಬೇಡ ಬಿಡು. ಮಗಳೇ ಹೋಗೋಣ ಊರೊಳಗಡೆ.
ಹ್ಞೂ ಅಪ್ಪ, ಹೋಗೋಣ ಬನ್ನಿ. ರೀ, ಊರೊಳಗಡೆ ಯಾವ ಕಡೆ ಕರ್ಕೊಂಡು ಹೋಗ್ತೀರಾ ಮದರಂಗಿನ?
ಮದರಂಗಿನ ಆ ಹಾಲಿನ ಡೈರಿ ಕಡೆ ಕರ್ಕೊಂಡು ಹೋಗ್ತೀನಿ. ಅಲ್ಲಾದರೆ ಎಲ್ಲರೂ ಊರವರು ಹಾಲಾಕಕ್ಕೆ ಬರ್ತಾರಲ್ಲ, ಗೊತ್ತಾಗುತ್ತೆ ಅವಾಗ ಯಾರು ಅಂತ.
ಹೌದು ಮಾವಯ್ಯ, ಹಾಲ್ ಡೈರಿ ಕಡೆನೇ ಕರ್ಕೊಂಡೋಗಿ. ನಮ್ಮೂರಲ್ಲಿ ಎಲ್ಲರೂ ಹಾಲು ಹಾಕೋರೇ ಇರೋದು, ಎಲ್ಲರೂ ಬಂದೇ ಬರ್ತಾರೆ ಹಾಲ್ ಡೈರಿ ಕಡೆಗೆ.
ಹ್ಞೂ ಹೌದು ಕಣಮ್ಮ. ಬಾ ಮಗಳೇ, ಹೋಗ್ಬಿಟ್ಟು ಬರೋಣ.
ಸರಿಯಪ್ಪ, ಬನ್ನಿ ಹೋಗೋಣ.
ಅತ್ತೆ, ನಿಮಗೆ ಮಜ್ಜಿಗೆ ಏನಾದರೂ ಬೇಕಾ? ತಂದು ಕೊಡ್ಲಾ ಒಂದು ಗ್ಲಾಸು? ಸರಿ ಕಣೆ ಗೌರಿ, ನನಗೇನು ಮಜ್ಜಿಗೆ ಬೇಡ ಬಿಡು.
ಬೇಡ ಅತ್ತೆ.
ಓ, ಇವತ್ತಿನ್ನೂ ಯಾರು ಬಂದೇ ಇಲ್ಲ, ನಾನೇ ಫಸ್ಟ್ ಹಾಲು ಹಾಕಕ್ ಬಂದಿರೋದು. ಲೇ ಗುಂಡ, ಗುಂಡ. ಓ ಲೋಕಿ, ನೀನು ಬಂದ? ಬಾ. ಏನ್ಲ ಗುಂಡ, ಇವತ್ತು ನನ್ನ ಕರೆದಂಗ್ ಬಂದ್ಬಿಟ್ಟಿದೀಯ ಒಬ್ನೇ? ಏ ಲೋಕಿ, ನೀನು ಆ ಮಂಜಣ್ಣನ ಜೊತೆ ಬರ್ತಿರಲ್ಲ, ನಾನೆಲ್ಲ ಅವ್ರ ಜೊತೆ ಬರ್ತೀಯ ಅನ್ಕೊಂಡು ಕರೀಲಿಲ್ಲ, ಹಂಗೆ ಬಂದ್ಬಿಟ್ಟೆ ಮರ್ತ್ಬಿಟ್ಟು ಕಣ್ಣ. ಏ ಇಲ್ಲ ಕಣ್ಲ ಗುಂಡ, ಮಂಜಣ್ಣ ನೀನು ಹೋಗಿರು ಮುಂದೆ, ಬತ್ತೀನಿ ಶಶಿ ಬತ್ತೀನಿ ಅಂದವನೇ ಕರ್ಕೊಂಬತ್ತೀನಿ, ನೀನು ಹೋಯ್ತಾ ಇರು ಮುಂದಕ್ಕೆ ಅಂತೂ ಅದಕ್ಕೆ ಬಂದೆ. ಹೌದಾ? ಯಾರೂ ಬಂದಿಲ್ಲ ಇನ್ನು, ನಾವಿಬ್ಬರೇ ಫಸ್ಟು. ಬಾ, ಬೇಗ ಹೋಗಿ ಹಾಲು ಹಾಕ್ಬಿಟ್ಟು ಬಂದ್ಬಿಡೋಣ. ಸರಿ ಕಣ್ಲ ಗುಂಡ, ನಡಿ ಒಳಗೆ ಹೋಗೋಣ. ಅಣ್ಣ ಅಣ್ಣ, ಹಾಲು ಹಾಕಿಸ್ಕೋತೀರಾ? ನಾವು ತಂದಿದ್ದೀವಿ. ಹ್ಞೂ, ಒಂದು ಐದು ನಿಮಿಷ ವೆಯ್ಟ್ ಮಾಡಿ ಹಾಕಿಸ್ಕೋತೀನಿ. ಅಯ್ಯೋ, ಬೇಗ ಬಂದಿದ್ದಕ್ಕೆ ಐದು ನಿಮಿಷ ವೆಯ್ಟ್ ಮಾಡಬೇಕು ಕಣ್ಲ ಲೋಕಿ ಈಗ. ಪರವಾಗಿಲ್ಲ ಬಿಡ್ಲ ಗುಂಡ, ಲೈನಲ್ಲಿ ನಾವಿಬ್ಬರೇ ಫಸ್ಟ್ ಇರೋದಲ್ಲ. ಓ ಅಲ್ಲೋಡ್ಲ ಲೋಕಿ, ಮಂಜಣ್ಣ ಶಶಿ ಅಣ್ಣನು ಬಂದರು. ಓಹೋ, ಎಲ್ಲ ಗುಂಡ ಲೋಕಿ, ಎಲ್ಲರಿಗಿನ್ನ ಮುಂಚೆ ಬಂದು ನಿಂತ್ಕೊಂಬಿಟ್ಟಿದ್ದೀರಾ ಕ್ಯೂ ಅಲ್ಲಿ. ಹ್ಞೂ ಶಶಿ ಅಣ್ಣ, ಬೇಗ ಏನೋ ಬಂದು, ಆದರೆ ಇವಣ್ಣ ಹಾಲು ಹಾಕಿಸ್ಕೊಳಕ್ಕೇನೆ ಇನ್ನೂ ಐದು ನಿಮಿಷ ಕಾಯಿರಿ ಅಂದರು, ಅದಕ್ಕೆ ನಿಂತ್ಕೊಂಡಿದ್ದೀವಿ. ಓ, ಐದು ನಿಮಿಷ ಕಾಯ್ಬೇಕಂತ ಇನ್ನು? ಸರಿ.
ಬಾ ಮಗಳೇ. ನೋಡಮ್ಮ, ಇಲ್ಲಿ ಇಷ್ಟು ಜನ ಕ್ಯೂಲ್ಲಿ ನಿಂತವ್ರೆ. ಅದು ಯಾವ ನನ್ನ ಮಗ ನಿನ್ನನ್ನು ರೇಗ್ಸಿದ್ದು, ಅದು ಯಾವ ನನ್ನ ಮಗ ನಿನಗೆ ಬೈದಿದ್ದು ತೋರ್ಸಮ್ಮ ಇದರಲ್ಲಿ.
ಇದರಲ್ಲಿ ಒಂದು ಸ್ವಲ್ಪ ನೆನ್ಸ್ಕೊತೀನಿ ಇರಪ್ಪ ಆ ಮುಖನ.
ಪರವಾಗಿಲ್ಲ ಮಗಳೇ, ನಿಧಾನಕ್ಕೆ ನೆನೆಸ್ಕೊಂಡು ಅವನು ಯಾವನಂತ ತೋರಿಸು ಸಾಕು ನೀನು.
ಇಲ್ಲಿ ಶಶಿ ಅಲ್ಲೋಡ್ಲ ಕಾಳೇಗೌಡ, ಅವನ ಮಗಳು ಅವರಪ್ಪ ಕರ್ಕೊಂಡೆ ಬಂದ್ಬಿಟ್ಟವಳಲ್ಲ ಇಲ್ಲಿಗೆ. ಅಯ್ಯೋ, ಈ ನನ್ನ ಮಗ ಯಾಕೆ ಬಂದ ಇಲ್ಲಿ? ಅಪ್ಪ, ಅಲ್ಲಿ ಆ ಲಾಸ್ಟಲ್ಲಿ ನಿಂತವನಲ್ಲ ಒಬ್ಬ ಸಣ್ಣಗೆ ಉದ್ದಕ್ಕೆ, ಆಮೇಲೆ ಅವನ ಮುಂದೆ ಒಬ್ಬ ಕರ್ರಗೆ ಸ್ವಲ್ಪ ಕುಳ್ಳಗೆ ಅವನಲ್ಲಪ್ಪ, ಅವರಿಬ್ಬರೇ ಕಣಪ್ಪ ಅಲ್ಲಿದ್ದಿದ್ದು.
ಓಹೋ ಹೋ, ಈ ಕಳ್ ನನ್ನ ಮಕ್ಕಳಾ ಅನ್ಕಂಡೆ. ಈ ನನ್ನ ಮಕ್ಕಳು ಬಿಟ್ಟು ಬೇರೆ ಯಾರು ಇಂಥ ಕೆಲಸಗಳು ಮಾಡಲ್ಲ ನಮ್ಮೂರಲ್ಲಿ, ಈ ಕಳ್ಳನ ಮಕ್ಕಳೇ ಹಿಂಗೆ ಮಾಡಿರೋದು ಅಂತ. ಬಾ ಬಾ ಮಗಳೇ, ಮುಂದಕ್ಕೆ ಹೋಗಿ ಮಾಡೋಣ ಬಾ ನನ್ನ ಮಕ್ಕಳೇ. ಏಯ್, ಈ ಕಳ್ಳನ ಮಕ್ಕಳ, ಏನೋ ಅಂದ್ರಿ ನನ್ನ ಮಗಳಿಗೆ? ಹಾಂ, ಏನಂದ್ರಿ ನನ್ನ ಮಗಳಿಗೆ ನೀವಿಬ್ರು?
ಓ ಕಾಳೆಗೌಡ್ರೆ, ಇವಳು ನಿಮ್ಮ ಮಗಳ? ನಾವೇನಂದ್ವಿ ನಿಮ್ಮ ಮಗಳಿಗೆ? ನಾವು ನಿಮ್ಮ ಮಗಳನ್ನ ನೋಡೇ ಇಲ್ವಲ್ಲ. ಹೌದು ಕಾಳೆಗೌಡ್ರೆ, ಇವಳು ನಿಮ್ಮ ಮಗಳು ಅಂತ ನಮ್ಗೆ ಇವಾಗಲೇ ಗೊತ್ತಾಯ್ತಾ ಇರೋದು. ನಾವೇನು ಅಂದಿಲ್ವಲ್ಲ.
ಏಯ್, ನೀವೆಂಥ ದೊಡ್ಡ ಕಳ್ಳನ ಮಕ್ಕಳು ಅಂತ ನನಗೆ ಗೊತ್ತು ಕಂಡ್ರಲ್ಲ, ನನ್ನ ಹತ್ರನೇ ನಾಟಕ ಆಡ್ತೀರಾ ನೀವು? ನೋಡಮ್ಮ ಮದ್ರಂಗಿ, ಇವರಿಬ್ಬರೇ ನಾನು ನಿನ್ನ ರೇಗ್ಸಿದ್ದು ನೋಡು, ಕರೆಕ್ಟಾಗಿ ನೋಡೇಳು.
ಅಪ್ಪ, ಇವರೇ ಕಣಪ್ಪ ನನ್ನ ರೇಗ್ಸಿದ್ದು. ನನ್ನನ್ನು ಮಾತ್ರ ಅಲ್ಲ, ನಿಮ್ಮನ್ನು ಕಮಂಗಿ ಅಂತ ಬೈದವ್ರು ಇವರಿಬ್ರು. ಇವಾಗ ಗೊತ್ತೇ ಇಲ್ಲ ಅಂತ ನಾಟಕ ಆಡ್ತಾವ್ರೆ ಕಣಪ್ಪ. ಅಯ್ಯೋ ಕಾಳೆಗೌಡ್ರೆ, ದೇವ್ರಾಣೆ ನಿಮ್ಮ ಮಗಳು ಅಂತ ಗೊತ್ತಿರಲಿಲ್ಲ ಕಾಳೆಗೌಡ್ರೆ. ಬೆಳಗ್ಗೆ ನಾವು ಯಾವುದೋ ಹುಡುಗಿಗೆ ಹೆಸರು ಕೇಳಿದ ನೆನಪೈತೆ, ಆದರೆ ಅದು ನಿಮ್ಮ ಮಗಳೇ, ಅದು ಇವರೇ ಅಂತ ಗೊತ್ತಿಲ್ಲ ಕಾಳೆಗೌಡ್ರೆ. ಏನು ನನ್ನ ಮಗ ದೇವ್ರ ಮೇಲೆಲ್ಲ ಆಣೆ ಇಡ್ತಾವನಲ್ಲ.
ಹೇ, ನೀವಿಬ್ರು ಎಂಥ ಸುಳ್ಳುಗಾರರು, ಎಂಥ ಕಳ್ಳನ ಮಕ್ಕಳು, ನಮ್ಮೂರಲ್ಲಿ ಎಲ್ಲರಿಗೂ ಗೊತ್ತು ಕಂಡ್ರಲ್ಲ. ನೀವೇನೇನು ಆಟ ಆಡ್ತಿದ್ದೀರಾ, ಏನೇನು ಮಾಡ್ತಿದ್ದೀರಾ ಎಲ್ಲ ಗೊತ್ತೈತೆ ನಮಗೆ. ನನ್ನ ಮಗಳನ್ನೇ ಗೊತ್ತಿಲ್ಲ, ನಾವು ರೇಗ್ಸಿಲ್ಲ ಅಂತ ಸುಳ್ಳುಗಳನ್ನ ಹೇಳ್ತಿದ್ದೀರಾ. ಈಗ ನನ್ನ ಮಕ್ಕಳ ಇಬ್ಬರೂ ಮರ ಕಟ್ಟಿ ಬರ್ರೆ ಬರೋವರೆಗೂ ಹೊಡೆದು ಕಳಿಸ್ತೀನಿ ನೋಡಿ ಈಗ.
ಲೇ ಏನ್ಲಾ ಕಾಳೆಗೌಡ್ರು ಮಂಜಣ್ಣ ಶಶಿಯನ್ನು ಹಿಂಗ್ ಬೈತಾವ್ರೆ? ಬೇಗ ಹಾಲಾಕ್ಬಿಟ್ಟು ಎಸ್ಕೇಪ್ ಆಗೋಣ ಬಾರ್ಲ ಇಲ್ಲಿಂದ. ಲೇ ಗುಂಡ, ಬಾ ಬೇಗ ಹೋಗೋಣ. ಏ ಯಾಕ್ಲ ಹೆದ್ರಕತಿಯ ಲುಕ್ಕಿ? ಸಖತ್ತಾಗೈತೆ ಸೀನು, ನೋಡಿ ಮಜಾ ಮಾಡೋಣ ಸುಮ್ಮನಿರಲೇ. ಅಯ್ಯೋ ಅಯ್ಯೋ ಕಾಳೆಗೌಡ್ರೆ, ಹಂಗೆಲ್ಲ ಮಾಡ್ಬೇಡಿ ಕಾಳೆಗೌಡ್ರೆ. ನಮ್ಗೆ ನಿಜವಾಗ್ಲೂ ನಿಮ್ಮ ಮಗಳು ಅಂತ ಗೊತ್ತಿರ್ಲಿಲ್ಲ ಕಾಳೆಗೌಡ್ರೆ. ಹೌದು ಹೌದು ಕಾಳೆಗೌಡ್ರೆ, ನಿಜವಾಗ್ಲೂ ನಿಮ್ಮ ಮಗಳು ಅಂತ ಗೊತ್ತಿಲ್ದಿರ ಏನೋ ರೇಗಿಸ್ಬಿಟ್ಟಿದೀವಿ. ದಯವಿಟ್ಟು ಕ್ಷಮಿಸ್ಬಿಡಿ ಕಾಳೆಗೌಡ್ರೆ. ನಮಗೆ ಇನ್ನೊಂದ್ಸತಿ ನಾವು ಹಿಂಗೆಲ್ಲ ಏನು ಮಾಡಲ್ಲ ಕಾಳೆಗೌಡ್ರೆ, ಕ್ಷಮಿಸ್ಬಿಡಿ ಕಾಳೆಗೌಡ್ರೆ.
ಏ, ನೀವಿಬ್ರು ಸೇರ್ಕೊಂಡು ಈಗ ಮೊಸಳೆ ಕಣ್ಣೀರು ಹಾಕ್ಬಿಟ್ರೆ ಬಿಟ್ಬಿಡ್ತೀನ ನಾನು? ಇವತ್ತು ನಿಮ್ಮಿಬ್ರು ಚರ್ಮ ಸುಳ್ದೆ ಕಂಡ್ರಲ್ಲ ಕಳ್ಸೋದು ಮನೆಗೆ.
ಲೇ ಶಶಿ, ಬಾರ್ಲಾ, ಹೆಂಗೂ ಯಾರು ಜನ ಇಲ್ಲ, ಸುಮ್ಮನೆ ಕಾಳೆಗೌಡನ್ ಕಾಲಿಗೆ ಬಿದ್ಬಿಟ್ಟು ಕ್ಷಮೆ ಕೇಳ್ಬಿಡೋಣ ಬಾರಲೇ. ಹ್ಞೂ ಕಣ್ಲ ಮಂಜ, ಹಂಗೆ ಮಾಡ್ಬಿಡೋಣ ಬಾರ್ಲಾ.
ಏ ಏ ಕಣ್ಣನ ಮಕ್ಕಳ, ಏನ್ರಲ್ಲ ಏನ್ರಲ್ಲ ಅದು ಪಿಸ್ಕುಟ್ತಿದ್ದೀರ ಇನ್ನೂ?
ಬಿಚ್ರಲ್ಲ ಇಬ್ರು, ಬಿಚ್ಚಿ ಬಟ್ಟೆನ. ಮೈ ಮೇಲೂ ಚಡ್ಡಿ ಬಿಟ್ಟು ಇನ್ನೊಂದು ಬಟ್ಟೆ ಇರಬಾರ್ದು, ಬಿಚ್ಚಿ ಇಬ್ರು. ಹಂಗೆ ಹಗ್ಗ ತಗೊಂಡು ಹೊಡಿತಾ ಇದ್ರೆ ಕಂಬಕ್ಕೆ ಕಟ್ಟಾಕಿ ರಪ್ಪ ರಪ್ಪ ಅಂತ ಸೌಂಡ್ ಬಂದು ಬರೆ ಬೀಳ್ತಾ ಇರಬೇಕು ನನ್ನ ಮಕ್ಕಳ. ಬಿಚ್ಚಿ ಬಟ್ಟೆಯ.
ಅಯ್ಯೋ ಅಯ್ಯೋ ಕಾಳೆಗೌಡ್ರೆ, ನಿಮ್ ಕಾಲಿಗೆ ಬೀಳ್ತೀನಿ ಕಾಳೆಗೌಡ್ರೆ, ಇದೊಂದ್ಸರಿ ಕ್ಷಮಿಸ್ಬಿಡಿ ಕಾಳೆಗೌಡ್ರೆ. ಹೌದು ಕಾಳೆಗೌಡ್ರೆ, ಯಾವತ್ತೂ ನಿಮ್ಮ ವಿಷಯಕ್ಕೆ ಬರಲ್ಲ ಕಾಳೆಗೌಡ್ರೆ, ಇದೊಂದ್ಸರಿ ಕ್ಷಮಿಸ್ಬಿಡಿ ಕಾಳೆಗೌಡ್ರೆ.
ಆಹಾಹಾಹಾಹಾ, ಏನು ನಾವು ರಂಗಿ ಆಟಗಳಾಡ್ತಿದ್ದೀರಲ್ಲ ನನ್ನ ಹತ್ರ ನೀವು. ಎದ್ದೇಳ್ರಲ್ಲ, ಇವತ್ತು ಚರ್ಮ ಸುಳಿತೀರ ಬಿಡಲ್ಲ ಕಣ್ರಲ್ಲ, ಎದ್ದೇಳ್ರಲ್ಲ.
ಅಪ್ಪ, ಇವರಿಬ್ರು ಡ್ರಾಮಾ ಮಾಡ್ತಿದ್ದಾರೆ ಅಪ್ಪ, ಬಿಡಬೇಡಿ ಇವರಿಬ್ರು.
ಇಲ್ಲ ಮಗಳೇ, ಇವತ್ತಿ ನನ್ನ ಮಕ್ಕಳು ಚರ್ಮ ಸುಳಿಯೋವರೆಗೂ ಬಿಡಲ್ಲ ನಾನು.
ಅಯ್ಯೋ ಕಾಳೆಗೌಡ್ರೆ, ಹಂಗೆ ಹೇಳ್ಬೇಡಿ ಕಾಳೆಗೌಡ್ರೆ. ನಮ್ಮ ಮನೆಯವ್ರಿಗೆ ವಿಷಯ ಗೊತ್ತಾದ್ರೆ ನಮ್ಗೆ ಖಾರದ ಪುಡಿ ಹಾಕಿ ನೇತಾಕ್ಬಿಡ್ತಾರೆ ಕಾಳೆಗೌಡ್ರೆ. ಬಿಟ್ಬಿಡಿ ಕಾಳೆಗೌಡ್ರೆ, ಬಿಟ್ಬಿಡಿ. ಹೌದು ಕಾಳೆಗೌಡ್ರೆ, ನಮ್ಮ ಅಪ್ಪಂಗೇನಾರ ವಿಷಯ ಗೊತ್ತಾದ್ರೆ ಖಾರದ ಪುಡಿ ಹಾಕಿ ನೇತಾಕ್ಬಿಡ್ತಾನೆ ಕಾಳೆಗೌಡ್ರೆ. ಬಿಟ್ಬಿಡಿ ಕಾಳೆಗೌಡ್ರೆ, ಏನೋ ಬದಿಕತ್ತೀವಿ, ಬಿಟ್ಬಿಡಿ ಕಾಳೆಗೌಡ್ರೆ, ತಪ್ಪಾಗೋಗದೆ ಬಿಟ್ಬಿಡಿ, ಕ್ಷಮಿಸ್ಬಿಡಿ ಕಾಳೆಗೌಡ್ರೆ. ಯಪ್ಪ, ಅಲ್ಲೋಡ್ಲ ಲೋಕಿ, ಕಾಲಿಡ್ಕೊಂಡು ಕಾಳೆಗೌಡಂದ ಹೆಂಗ್ ಅಳ್ತಾವ್ರಿಬ್ರುವ. ಲೇ ಗುಂಡ, ಇವರಿಬ್ರು ಸರಿ ಇಲ್ಲ ಅಂತ ಅವತ್ತೇ ನಿಮ್ಮ ಅಜ್ಜಿ ನಿಮ್ಮಮ್ಮ ಹೇಳಿಲ್ವೇನ್ಲ? ಇವ್ರ ಜೊತೆ ಇನ್ ಯಾವತ್ತೂ ಆಟ ಆಡಕ್ ಹೋಗ್ಬಾರ್ದು ಕಣಲೇ. ಅಪ್ಪಿ ತಪ್ಪಿ ಏನಾರ ಇವ್ರ ಸಹವಾಸ ಮಾಡಿ ನಮಗೂ ಇವ್ರ ಬುದ್ಧಿ ಬಂದ್ರೆ ನಾಳೆ ದಿನ ನಮಗೂ ಇದೇ ಗತಿಯ ಆಗದು. ಹ್ಞೂ ಕಣ್ಲ ಲೋಕಿ, ನಾವು ಯಾವುದೇ ಕಾರಣಕ್ಕೂ ಇನ್ನ ಇವ್ರ ಸಹವಾಸ ಮಾಡಕ್ ಹೋಗ್ಬಾರ್ದು ಕಣದೇ.
ಅಯ್ಯೋ ಬಿಟ್ರಲ್ಲ ಬಿಟ್ರಲ್ಲ, ಕಾಲ ಬಿಕ್ಕಿದೋದೆ ನಾನು, ಬಿಟ್ರು.
ಇಲ್ಲ ಗೌಡ್ರೆ, ನೀವು ಕ್ಷಮಿಸಿದೀನಿ ಅಂತ ಹೇಳೋವರೆಗೂ ನಾವು ನಿಮ್ಮ ಕಾಲ್ ಬಿಡಲ್ಲ ಕಾಳೆಗೌಡ್ರೆ. ಒಂದೇ ಒಂದ್ಸರಿ ಕ್ಷಮಿಸ್ಬಿಡಿ ಕಾಳೆಗೌಡ್ರೆ.
ಬಿಟ್ರಲ್ಲ ಬಿಟ್ರೋ ನನ್ನ ಕಾಲ್ನ ಮೊದಲು.
ಅಯ್ಯೋ ಹಂಗೆ ಹೇಳ್ಬೇಡಿ ಕಾಳೆಗೌಡ್ರೆ, ನಿಮ್ಮ ಪಾದ ನಮ್ಮ ತಲೆ ಮೇಲಿಕ್ಕಾದ್ರೂ ಕ್ಷಮಿಸ್ಬಿಡಿ ಕಾಳೆಗೌಡ್ರೆ. ಇನ್ಯಾವತ್ತೂ ಜೀವನದಲ್ಲಿ ಇಂಥ ತಪ್ಪು ಮಾಡಲ್ಲ, ಹೆಂಗೋ ಬದುಕತ್ತೀವಿ, ಬಿಟ್ಬಿಡಿ ಕಾಳೆಗೌಡ್ರೆ, ಕ್ಷಮಿಸ್ಬಿಡಿ.
ಏ ಆಯಿತು, ಮೇಲೆದೇಳ್ರಲ್ಲ ಮೊದಲು, ಬಿಡ್ರೋ ನನ್ನ ಕಾಲ.
ಒಂದೇ ಒಂದ್ಸರಿ ಒಂದೇ ಒಂದ್ಸರಿ ಕ್ಷಮಿಸ್ಬಿಟ್ಟಿದೀನಿ ಅಂತ ಹೇಳಿ ಕಾಳೆಗೌಡ್ರೆ ಸಾಕು. ಹೌದು ಕಾಳೆಗೌಡ್ರೆ, ದಯವಿಟ್ಟು ಹೇಳಿ ಕಾಳೆಗೌಡ್ರೆ.
ಏ ಆಯಿತು, ಎದ್ದೇಳ್ರಲ್ಲ ಎದ್ದೇಳ್ರಲ್ಲ, ಕ್ಷಮಿಸಿದ್ದೀನಿ, ಎದ್ದೇಳ್ರಲ್ಲ, ಬಿಟ್ರಲ್ಲ ನನ್ನ ಕಾಲ.
ಅಯ್ಯೋ ನಮ್ಮ ಪಾಲಿನ ದೇವರು ಕಾಳೆಗೌಡ್ರೆ ನೀವು. ದೊಡ್ಡ ಮನ್ಸುದ್ದು ಕಾಳೆಗೌಡ್ರೆ, ದೊಡ್ಡ ಮನ್ಸು ನಿಮ್ದು.
ನನ್ನ ಮಕ್ಕಳ ಇನ್ಯಾವ ಥರ ನಮ್ಮ ಮನೆಯವ್ರ ಸುದ್ದಿಗೆ, ನಮ್ಮ ಮನೆ ಆಡು ದನಗಳ ಸುದ್ದಿಗೆ ಬಂದ್ರಲ್ಲ, ನಿಮಗೆ ಕೈ ಕಾಲು ಮುರಿದು ಬಿಟ್ಟೆ ಕಂಡ್ರಲ್ಲ ಕಳ್ಸೋದು ನಾನು. ಕೇಳಿ, ನನ್ನ ಮಗಳ ಹತ್ರ ಕ್ಷಮೆ ಕೇಳಿ ನನ್ನ ಮಕ್ಕಳ ಇಬ್ರುವ.
ಮದರಂಗಿಯವರೇ, ದಯವಿಟ್ಟು ನಮ್ಮಿಬ್ಬರನ್ನ ಕ್ಷಮಿಸ್ಬಿಡಿ ಮದರಂಗಿಯವರೇ. ಇನ್ಯಾವತ್ತೂ ನಿಮ್ಮ ತಂಟೆಗೆ ಬರಲ್ಲ ಮದರಂಗಿಯವರೇ. ಹೌದು ಮದರಂಗಿಯವರೇ, ನಿಮ್ಮನ್ನ ರೇಗಿಸಿದ್ದಕ್ಕೆ ನಮ್ಮನ್ನ ಕ್ಷಮಿಸ್ಬಿಡಿ ಮದರಂಗಿಯವರೇ. ಇನ್ಯಾವತ್ತೂ ನಿಮ್ಮ ಕಡೆ ತಲೆ ಹಾಕಿ ಕೂಡ ನೋಡಲ್ಲ ಮದರಂಗಿಯವರೇ.
ಏನಮ್ಮ ಮಾಡೋಣ ಮದರಂಗಿ? ಇಬ್ಬರು ಕ್ಷಮೆ ಕೇಳ್ತವ್ರೆ ನಿನ್ನ ಹತ್ರ, ಏನು ಮಾಡೋಣ ಹೇಳು ನೀನೆ.
ಹೋಗ್ಲಿ ಬಿಡಿಯಪ್ಪ, ಬದುಕೊಳ್ಳಿ. ಇನ್ನೊಂದು ಸರಿ ಏನಾರ ಬರಲಿ ನನ್ನ ತಂಟೆಗೆ, ಅವಾಗ ಸರಿಯಾಗಿ ಕೈ ಕಾಲು ಮುರಿದು ಕೂಡ್ಸಿವ್ರಂತೆ ಈ ನನ್ನ ಮಕ್ಕಳನ್ನ.
ಸರಿ ಮಗಳೇ, ನೀನು ಹೇಳ್ದಂಗೆ ಆಗಲಿ. ಈ ಸರಿ ಹೋಗ್ಲಿ ಪಾಪ ಅಂತ ಬಿಟ್ಟು ಕಳ್ಸೋಣ ಈ ಕಾರಣ ನನ್ನ ಮಕ್ಕಳನ್ನ. ಇನ್ನೊಂದು ಸರಿ ಬನ್ನಿ ನಮ್ಮ ತಂಟೆಗೆ, ಮಾಡ್ತೀನಿ ನಿಮಗೆ.
ಇಲ್ಲ ಕಾಳೆಗೌಡ್ರೆ, ಇಲ್ಲ. ಇನ್ನು ಯಾವತ್ತೂ ನಿಮ್ಮ ಸುದ್ದಿಗೆ ನಾವು ಬರಲ್ಲ ಕಾಳೆಗೌಡ್ರೆ. ಹೌದು ಕಾಳೆಗೌಡ್ರೆ, ನಿಮ್ಮ ಮನೆ ವಿಚಾರಕ್ಕೆ ನಾವಿನ್ಯಾವತ್ತೂ ಬರಲ್ಲ ಕಾಳೆಗೌಡ್ರೆ.
ಹ್ಞೂ, ಹಿಂಗಿರ್ಲಿ ಭಯ ನಮ್ಮ ಮನೆಯವ್ರ ಮೇಲೆ. ಇನ್ನೊಂದು ಸತಿ ಬಂದಾಗೈತೆ ಕಣ್ರಲ್ಲ ನಿಮಗೆ.
ಸರಿ ಬನ್ನಿ ಅಪ್ಪ, ಹೋಗೋಣ ನಾವಿಲ್ಲಿಂದ.
ಹ್ಞೂ, ನಡಿ ಮಗಳೇ, ಹೋಗೋಣ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾರು ಯಾವ ಹೆಣ್ಮಕ್ಳನ್ನು ಈ ಥರ ರೇಗ್ಸಕ್ ಹೋಗ್ಬೇಡಿ ಫ್ರೆಂಡ್ಸ್ ನಿಮ್ಮೂರ್ ಕಡೆ. ಹೌದು ಫ್ರೆಂಡ್ಸ್, ನಾವೇನೋ ತಮಾಷೆಗೆ ತಗೋತಾಳೆ ಈ ಹುಡುಗಿ ಅಂತ ರೇಗ್ಸಿದ್ರೆ ಇಷ್ಟು ಸೀರಿಯಸ್ ಆಗಿ ತಗೊಂಡೋಗೋರಪ್ಪನ ಕರ್ಕೊಂಬಂದು ಓಡ್ಸಕ್ಕೆ ಬಂದವಳಲ್ಲ ಫ್ರೆಂಡ್ಸ್. ದಯವಿಟ್ಟು ಯಾರು ಹೆಣ್ಮಕ್ಳನ್ನ ಈ ರೀತಿ ರೇಗ್ಸಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ನಾವಿಬ್ರು ಹಾಲು ಹಾಕ್ಬಿಟ್ಟು ಮನೆಗೆ ಹೋಗ್ತೀವಿ. ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.